ಒಂದು ಯಾವ್ದಾರ ಒಂದು ಹುತ್ತ ನೋಡಿ ಹೇಳ ಒಟ್ಟ ಪದ್ಧತಿ.
ಇತ್ತ ನೋಡ್ರಿ,
ಹ್ಞೂ.
ಹೇಳ್ತೀನಿ.
ಹಾಂ.
ವೇದ ಒಂದೇ, ಬೋಧ ಒಂದೇ, ಶಿವಬ್ರಹ್ಮನಾದವು ಒಂದೇ, ಅಂದನಯ್ಯ ಸರಿಪ ಶಿವಯೋಗಿ ತಂದೆ. ನಡೆ ಒಳಗಿರುವನಯ್ಯ, ನುಡಿ ಒಳಗಿರುವನಯ್ಯ, ಗುಡಿ ಒಳಗೆ ದೇವರಿಲ್ಲೆಂದನು ಕೂಡಲ ಸಂಗಮ ದೇವ. ಮಖ ಕಾಣಲು ಮಣಿ ಒಳಗೊಂದು ಕನ್ನಡಿ ಬೇಕು, ದೇವರ ಕಾಣಬೇಕಂದ್ರೆ ಊರೊಳಗೊಂದು ಗುಡಿ ಬೇಕು, ಗುಡಿ ಇಲ್ಲದಿದ್ದರೆ ಒಂದು ಮಠ ಬೇಕು, ಮಠದೊಳಗೆ ಒಳ್ಳೆ ಗುರು ಬೇಕು, ಗುರುವಿನ ನುಡಿ ತಕ್ಕ ನಡಿಬೇಕು, ನುಡಿ ಒಂದು ಕಡೆ ನಡೆ ಒಂದು ಕಡೆ, ಆದರೆ ಇದೇ ಜನ್ಮ ನಿನಗೆ ಕಡೆ ಎಂದನು ಕೂಡಲ ಸಂಗಮ ದೇವ. ಹಾಂ, ಅದಕ್ಕೆ ದೇವರು ಎಲ್ಲಿದಾನಂದ್ರೆ ನಿನ್ನ ದೇಹ ಬಿಟ್ಟರೆ ದೇವರಿಲ್ಲ. ಅದಕ್ಕೆ ಸ್ಟಾಪ್ ಗಾಡ್ ಟೆಂಪಲ್ಸ್ನವರು ಇವರು ಗೋ ಗಾಡ್ ಟೆಂಪಲ್ಸ್ ಇದ್ದಾಗ ಏರ್ ಗಾಡ್ ಟೆಂಪಲ್ಸ್ ಅಂತ ಹೇಳ್ತಾರೆ. ದೇ ಎಂಬ ದೇವಸ್ಥಾನ ಗಾಳಿ ಮೇಲೆ ಅಡ್ಡಾಡ್ತೈತಿ, ಗೇರ್ ಮೇಲೆ ಅಡ್ಡಾಡಲ್ಲ. ಇದಕ್ಕೆ first second third top reverse gear ಬೇಕು. ಇದಕ್ಕೆ ಒನ್ಲಿ ಏರ್ ಬೇಕು. ಏರಿದ್ರೆ ಬೆಳಗ್ಗೆ ಶಿವ, ಏರಿ ಹೋದ್ರೆ ಶವ. ಅದಕ್ಕೆ ಮಾತಿನ ಬೆಲೆ ಆಡುವ ತನಕ, ಹೂವಿನ ಬೆಲೆ ಬಾಡುವ ತನಕ, ನಮ್ಮ ನಿಮ್ಮ ಪ್ರೀತಿ ಇರೋದು ಎಲ್ಲಿ ತನಕ, ಉಸಿರು ಇರೋ ತನಕ ಇರ್ತೈತಿ. ಅದಕ್ಕೆ ಇವತ್ತು ದೇವರು ಎಲ್ಲಿದಾನ ಅಂತಂದ್ರೆ ನಿನ್ನ ಆತ್ಮ ಚೈತನ್ಯ ಸ್ವರೂಪನೇ ಪರಮಾತ್ಮ. ಅದಕ್ಕೆ ನೀಡಿದವರಿಗೆ ಎಂದೂ ಬಡತನ ಬರುವುದಿಲ್ಲ, ಕೂಡಿಟ್ಟವರು ಎಂದೂ ಸಾಹುಕಾರ ಆಗೋದಿಲ್ಲ. ನೀಡದೆ ಯಾರು ಕೂಡಿಡುವರು, ಒಂದೇ ಸಲ ವೈದ್ಯರಿಗೆ ನೀಡುವರಯ್ಯ. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಹಸಿದವರು ಕಷ್ಟದಲ್ಲಿದ್ದವರು ಕಂಡ ಕೂಡಲೇ ಯಾರು ಕರೆದು ನೀಡುವರು, ಅವರನ್ನು ಕಡೆವರೆಗೆ ಕಾಯುವನಾಗಿದ್ದರೂ ಯಾರೂ ನೀಡುವುದಿಲ್ಲ, ಅವರನ್ನು ಕಡೆವರೆಗೆ ಕಾಡುವನೆಂದನು ಕೂಡಲ ಸಂಗಮ ದೇವ. ಜಗತ್ತಿಗೆ ಮಾಲಕ್ ಏಕ್ ಹೈ, ಚಲಾನೆ ವಾಲಾ ಚಾಲಕ್ ಅಲಗ್ ಅಲಗ್ ಹೈ, ಸಬ್ ಗಾಡಿ ಜಾನೆ ಕಾ ಬಸ್ ಸ್ಟ್ಯಾಂಡ್ ಏಕ್ ಹೈ, ಕಾ ಹೈ ಬೋಲೆಗೆ ತೋ ಗಾಂವ್ ಕೆ ಬಾಹರ್ ಕಬ್ರಸ್ತಾನ ಹೈ. ಅಲ್ಲ ಅಂದ್ರೆ ಎರಡು ಅಕ್ಷರ, ಶಿವ ಅಂದ್ರೆ ಎರಡು, ಹರಿ ಅಂದ್ರೆ ಎರಡು, ಹರ ಅಂದ್ರೆ ಎರಡು, ಯೇಸು ಅಂದ್ರೆ ಎರಡು, ಹುಟ್ಟು ಅಂದ್ರೆ ಎರಡು, ಸಾವು ಅಂದ್ರೆ ಎರಡು. ಹಾಂ, ಅದಕ್ಕೆ ಜಗತ್ತಿಗೆ ಮಾಲಕ್ ಒಬ್ಬನೇ ಅದ, ನಡೆಸುವಂಥ ಚಾಲಕರು ಅಷ್ಟೇ. ಉಸಿರು ನಿಂತ ಮೇಲೆ ಎಲ್ಲ ಗಾಡಿಗಳು ಸೇರಿಕೊಂಡು ಬಸ್ ಸ್ಟ್ಯಾಂಡ್ ಒಂದೇ ಊರವ್ರಿಗೆ ಆರು ಅಡಿ ಮೂರು ಅಡಿ ಬಸ್ ಸ್ಟ್ಯಾಂಡ್ಗೆ. Possible impossible impossible the possible. ಯಾವ್ದು ಹೌದು ಅದು ಅಲ್ಲ, ಯಾವ್ದು ಅಲ್ಲ ಅದು ಹೌದು. ಇಲ್ಲಿ ಮನೆ ಐತಿ, ಇಲ್ಲಿ ಅರಮನೆ ಐತಿ, ಎಲ್ಲ ಐತಿ. ಆದ್ರೆ ಇದು ಇದು ಈ ಮನೆ ಒಳಗೆ ನಮ್ಮನ್ನು ಮಣ್ಣು ಮಾಡಲ್ಲ. ಅದಕ್ಕೆ ಊರು ಹೊರಗದ ಆ ಮನೆ ಅದೇ ಶಾಶ್ವತವಾದ ಮನೆ. ಇದು ಎಲ್ಲ ದೇವನ ಮನೆ, ಇದು ಈ ಜಾಗವೆಲ್ಲ ಬಾಡಿಗೆದಾರರು ನಾವು ಜೀವಿಗಳಲ್ಲ. ಅದಕ್ಕೆ ಇವತ್ತು ಜಗತ್ತಿನೊಳಗೆ ಏನು ತೊಗೊಂಡು ಬಂದಿದ್ದೇವೆ, ಏನು ತೊಗೊಂಡು ಹೋಗ್ಬೇಕಾಗ್ಯದ. ಕಪ್ಪಂತೂ ಮಗರ್ ಕೈಸೆ ಬೀರ ಏನ ಆಯ್ತು, ದಿಲ್ ತು ಮಗರ್ ಮೋಮಿನ್ಗೆ ಜೈಕಾರ ಏನ ಅಂತ ಹೇಳ್ತಾರೆ. ತೊಟ್ಟು ಬಟ್ಟೆ ಯಾವ ಥರ ಆದ್ರೆ ಇಲ್ಲಿ ಮನುಷ್ಯ ಎಂಬುದು ಮೇನ್ ಬತ್ತಿ ಲೈಟ್ ತನ್ಮಯನ್ನು ಸುಟ್ಕೊಂಡು ಪರರಿಗೆ ಬೆಳಕು ಕೊಡ್ತೈತಿ, ಮರ ಬಿಸಿಲನ್ನು ಹಿಡ್ಕೊಂಡು ಕುಂತವ್ರಿಗೆ ನೆರಳು ಕೊಡ್ತೈತಿ. ಆ ಥರ ನಿನ್ನ ಮನಸ್ಸು ಇರ್ತಂದು ಇವ್ರು ಗಾಡ್ ಮ್ಯಾನ್ ಇಲ್ಲ ತಂದು is bad man. And D O G dog, G O D God. ಊಟದ dog is God, God is dog ಆಕೈತಿ.